ಹುಬ್ಬಳ್ಳಿಯಲ್ಲಿ ಪ್ರೇಮಿಗಳು ಆತ್ಮಹತ್ಯೆ ಮಾಡಿಕೊಂಡಂತಹ ಪ್ರಕರಣಕ್ಕೆ ಈಗ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಆತ್ಮಹತ್ಯೆಗೂ ಮುನ್ನ ವಿಡಿಯೋ ಮಾಡಿದೆ ಮಾಡಿದ್ರು ಲವ್ ಬರ್ಡ್ಸ್ಗಳು. ಸದ್ಯಕ್ಕೆ ನಮ್ಮ ಸಾವಿಗೆ ನಾವೇ ಕಾರಣ ಅಂತ ವಿಡಿಯೋ ಮಾಡಿರೋ ಬಗ್ಗೆ ಮಾಹಿತಿ ಕೂಡ ಸಿಗ್ತಾ ಇದೆ. ಹುಬ್ಬಳ್ಳಿಯ ಮೊರಾರ್ಜಿ ನಗರದಲ್ಲಿ ಈ ಒಂದು ಘಟನೆ ನಡೆದಿತ್ತು. ಲೋಕೇಶ್ ಮೂವತ್ತೈದು ವರ್ಷ, ಹಾಗೇನೆ ಶಾಂತ ಇಪ್ಪತ್ತಾರು ವರ್ಷದ ಆತ್ಮಹತ್ಯೆ ಮಾಡಿಕೊಂಡ ಲವ್ ಬರ್ಡ್ಸ್ ಮಾವನಾದಿನಿ ಅಕ್ರಮ ಸಂಬಂಧ ಹೊಂದಿದಂತಹ ಹಿನ್ನೆಲೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಾವು ಮಾಡಿದ ಪಾಪಕರ್ಮ ನಮ್ಮ ಸಾವಿಗೆ ಕಾರಣ. ಶಾಂತ ಲೋಕೇಶ್ ನಡುವೆ ಅನೈತಿಕ ಸಂಬಂಧ ಇತ್ತು ಅನ್ನೋದು ಮಾಹಿತಿ ಕೂಡ ಲಭ್ಯವಾಗಿತ್ತು. ಮೃತ ಲೋಕೇಶ್ ಪತ್ನಿ ಪಾರ್ವತಿಯಿಂದ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಜೋಡಿ ಸೂಸೈಡ್ಗೆ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಸಾಯೋ ಮುನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ. ಇದೇ ವಿಡಿಯೋ ಅದು ಸೆಲ್ಫಿ ವಿಡಿಯೋವನ್ನ ತನ್ನ ಹೆಂಡತಿ ಮಕ್ಕಳಿಗೆ ಈತ ಕಳುಹಿಸಿದ್ದಾನೆ ಲೋಕೇಶ್ ಎಂಬಾತ. ಹುಬ್ಬಳ್ಳಿಯ ಮೊರಾರ್ಜಿ ನಗರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆಟೋ ಚಾಲಕನ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಮಾವನಾದ್ರಿ ಅಕ್ರಮ ಸಂಬಂಧದ ಹಿನ್ನೆಲೆ ಈ ಒಂದು ಘಟನೆ ನಡೆದಿದೆ. ಈ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿರುವಂಥದ್ದು. ವಿಡಿಯೋವನ್ನ ಈ ಮೃತ ಲೋಕೇಶ್ ಏನಿದ್ದಾನಲ್ಲ ಆತನ ಪತ್ನಿ ಪಾರ್ವತಿಯವರಿಗೆ ಕಳಿಸಿಕೊಟ್ಟಿದ್ದಾನೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಒಬ್ಬರು ಬೆಂಗಳೂರಿನಿಂದ ಹುಬ್ಬಳ್ಳಿ ನಗರಕ್ಕೆ ಓಡ್ ಬಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಮೃತನ ಪತ್ನಿ ಕೂಡ ಮಾಹಿತಿಯನ್ನ ಕೊಟ್ಟಿರುವಂಥದ್ದು.
మేము చచ్చిపోయేదానికి ఏ ఊరు ఏ కారణం కాదు.
ನಮ್ಮ ಸಾವಿಗೆ ನಾವೇ ಕಾರಣ. ನಮ್ಮ ಸಾವಿಗೆ ಬೇರೆ ಯಾರೂ ಕಾರಣ ಇಲ್ಲ. ನಾವು ಮಾಡಿದ ಪಾಪ ಕರ್ಮ ನಮಗೇನೆ. ನಾವು ಒಬ್ಬರಿಗೆ ಕ್ಷಮೆ ಕೇಳಬೇಕು. ಆಟೋ ಅಣ್ಣ, ದಯವಿಟ್ಟು ಕ್ಷಮಿಸಿ ನಮ್ಮನ್ನು. ನೀವು ನಂಬಿ ನಮ್ಮವರು ಮರಾಠೀಸು ಅಂದ್ಬಿಟ್ಟು ನಮಗೆ ರೂಮ್ ಕೊಟ್ರಿ, ಆದರೆ ನಾವು ನಿಮಗೆ ಮೋಸ ಮಾಡಿದ್ವಿ. ದಯವಿಟ್ಟು ಕ್ಷಮಿಸಿ ಆಟೋ ಅಣ್ಣ, ನಮ್ಮದು ತುಂಬ ತಪ್ಪು. ಒಂದು ಒಂದೇನು ಬೇಜಾರು ಅಂದರೆ, ಸಾಯೋ ಟೈಮಲ್ಲಿ ನಾನು ಲಾಸ್ಟಲ್ಲಿ ನನ್ನ ಮಕ್ಕಳ ಜೊತೆ ಮಾತಾಡಿಲ್ವಲ್ಲ ಅನ್ನೋದೊಂದು ನನಗೆ ತುಂಬ ಮನಸ್ಸಿಗಿದೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಕ್ಷಮಿಸಿ ಆಟೋ ಅಣ್ಣ. ದಯವಿಟ್ಟು ಇದರಲ್ಲಿ ಆಟೋ ಅಣ್ಣಂದು ಏನೂ ತಪ್ಪಿಲ್ಲ. ಅವರು ನಮ್ಮನ್ನು ನಂಬಿ ರೂಮ್ ಕೊಟ್ಟರು, ನಾವು ನಂಬಿಕೆ ಮೋಸ ಮಾಡಿದ್ವಿ. ನಂಬಿಕೆ ದ್ರೋಹಿಗಳು ನಾವು, ನಾವಿಬ್ಬರೂ ಅಷ್ಟೇ. ಸಾರಿ ಕೇಳಿ ಆಟೋ ಅಣ್ಣಂಗೆ.
సారీ అన్న, సారీ. మేము చచ్చిపోయేదానికి ఏ ఊరు ఏ కారణం కాదు.
ನಮ್ಮ ಸಾವಿಗೆ ನಾವೇ ಕಾರಣ. ನಮ್ಮ ಸಾವಿಗೆ ಬೇರೆ ಯಾರೂ ಕಾರಣ ಇಲ್ಲ. ನಾವು ಮಾಡಿದ ಪಾಪ ಕರ್ಮ ನಮಗೇನೆ.
ನಾವು ಒಬ್ಬರಿಗೆ ಕ್ಷಮೆ ಕೇಳಬೇಕು. ಆಟೋ ಅಣ್ಣ, ದಯವಿಟ್ಟು ಕ್ಷಮಿಸಿ ನಮ್ಮನ್ನು.
ದಿನಾಂಕ ಹದಿನೇಳು ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಓಲ್ಡ್ ಹುಬ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮನೆಯಲ್ಲಿ ಇಬ್ಬರು ಜನ, ಒಂದು ಲೇಡಿ ಮತ್ತು ಆಮೇಲೆ ಒಂದು ಜೆಂಟ್ಸು ಸೂಸೈಡ್ ಮಾಡ್ಕೊಂಡಿರ್ತಾರೆ. ಅಂದರೆ ಏನಂತಂದ್ರೆ ಹ್ಯಾಂಗಿಂಗ್ ಮಾಡ್ಕೊಂಡಿರ್ತಾರೆ. ಆ ವಿಚಾರ ನಮ್ಮೂರಿಗೆ ಗೊತ್ತಾದ ನಂತರ ನಮ್ಮೂರಲ್ಲಿ ಬಂದು ವೆರಿಫೈ ಮಾಡಿದಾಗ ಅವರು ಮೂಲತಃ ಬೆಂಗಳೂರದವರು, ಪೀಣ್ಯ. ಆ ಹುಡುಗನ ಹೆಸರು ಬಂದುಬಿಟ್ಟು ಲೋಕೇಶ್ ಅಂಥೇಳಿ, ಆ ಲೇಡಿ ಹೆಸರು ಬಂದುಬಿಟ್ಟು ಶಾಂತಿ ಅಂಥೇಳಿ. ಲೋಕೇಶನ ಹೆಂಡತಿ ತಂಗಿ ಶಾಂತಿ. ಅವರು ನಿನ್ನೆ ಇಲ್ಲಿ ಇದು ಹುಬ್ಳಿಗೆ ಬಂದಿರ್ತಾರೆ. ಬಂದ ನಂತರ ಆಟೋ ಡ್ರೈವರ್ ಅವರು ಅವರಿಗೆ ಆಟೋ ಡ್ರೈವರ್ ಹತ್ರ ಲಿಫ್ಟ್ ಕೇಳ್ತಾರೆ. ಲಿಫ್ಟ್ ಕೇಳಿದಾಗ ಆಟೋ ಡ್ರೈವರ್ ಏನಂತಾರೆ, ಇದು ಆಟೋ ಡ್ರೈವರ್ ಕೇಳ್ತಾರೆ ಅವರು, ನಾವು ವಾಪಸ್ ಮತ್ತೆ ಬೆಂಗಳೂರಿಗೆ ಹೋಗಬೇಕಾಗಿದೆ, ನಮಗೆ ಸ್ಟೇ ಮಾಡೋದಕ್ಕೆ, ಸ್ವಲ್ಪ ವಿಶ್ರಾಂತಿ ಮಾಡೋದಕ್ಕೆ, ಸ್ವಲ್ಪ ಊಟ ಮಾಡೋದಕ್ಕೆ ನಮಗೆಲ್ಲಾದರೂ ಒಂದು ಪ್ಲೇಸ್ ಬೇಕು ಅಂತಂದಾಗ ಆಟೋ ಡ್ರೈವರ್ ಮಾರುತಿ ಅನ್ನೋರು ಅವ್ರ ಮನೇನ ಅವ್ರ ಮನೇನ ತೋರಿಸ್ತಾರೆ. ಅವ್ರ ಮನೆಯಲ್ಲೇ ಇರ್ತಾರೆ ಅವರು. ಅವರು ಈ ಆಟೋ ಡ್ರೈವರ್ ಅವರು ಹೊರಗಡೆ ಹೋದ ನಂತರ ಇವರು ಇಬ್ಬರು ಕೂಡ ಇಲ್ಲಿ ಇದು ಅಂದರೆ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ. ವಿಚಾರ ಗೊತ್ತಾಗಿ ನಮ್ಮ ಪೊಲೀಸರು ಬಂದು ಎಲ್ಲ ವೆರಿಫೈ ಮಾಡ್ತಾರೆ. ಆಮೇಲೆ ಅವರ ಯಾರು ಪಾಲಕರು ಯಾರಿದ್ದಾರೆ ಮತ್ತು ಅವ್ರನ್ನೆಲ್ಲ ಇದು ಕಾಂಟ್ಯಾಕ್ಟ್ ಮಾಡಿದಾಗ ಬೆಂಗಳೂರಿಂದ ಅವರು ಇವತ್ತು ಬಂದಿದ್ದಾರೆ. ಇವತ್ತು ಬಂದು ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ನಾವು ಕಂಪ್ಲೇಂಟನ್ನು ತೊಗೊಂಡು ಅದನ್ನು ತನಿಖೆಯನ್ನು ಮುಂದುವರಿಸ್ತೀವಿ.
ಕಾರಣ ಏನಂತ ಹೇಳಿ ಸರ್?
ಕಾರಣ ಇಲ್ಲಿವರು ಕೂಡ ನಮಗೇನು ಅದು ಗೊತ್ತಾಗಿಲ್ಲ. ಈಗ ಮೃತನ ಮೃತನ ಹೆಂಡತಿ ಕೂಡ ಬಂದಿದ್ದಾಳೆ. ಆಮೇಲೆ ಏನು ಅಂತ ಶಾಂತಿ ಅಂತೇಳಿ ಅವಳು ಅವಳೇನು ತೀರ್ಕೊಂಡಿದ್ದಾಳೆ, ಅವಳೇನು ಮೃತ ಆಗಿದ್ದಾಳೆ. ಅವಳ ಅಕ್ಕ ಲೋಕೇಶಿ ಹೆಂಡತಿ ಅವಳ ಅಕ್ಕ. ಅವ್ರೇನು ಕಂಪ್ಲೇಂಟ್ ಕೊಡ್ತಾರೆ, ಅವ್ರದ್ದು ಏನು ಇದೆ, ಫ್ಯಾಮಿಲಿ ವಿಚಾರ ಇದೆಯಾ ಅಥವಾ ಏನಿದೆ ನೋಡಿಕೊಂಡು ಅವ್ರೇನು ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ಕಂಪ್ಲೇಂಟ್ ತೊಗೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಈ ಶಾಂತಿ ಅನ್ನೋದು ಮದುವೆ ಆಗಿತ್ತಂತ?
ಶಾಂತಿಯವ್ರಿಗೂ ಕೂಡ ಮದುವೆ ಆಗಿದೆ, ಲೋಕೇಶನಿಗೂ ಕೂಡ ಮದುವೆ ಆಗಿದೆ.
ಇವ್ರ ಮಕ್ಕಳು ಗಿಕ್ಕಳು ಏನಾರ ಮತ್ತೆ?
ಲೋಕೇಶ್ಗೆ ಎರಡು ಮಕ್ಕಳಿದ್ದಾವೆ, ಶಾಂತಿಯು ಕೂಡ ಮದುವೆ ಆಗಿದೆ.
ಈಗ ಅನೈತಿಕ ಸಂಬಂಧ ಸಹಿತ ಏನಾರ?
ಅದು ನಾವೀಗ ಹೇಳಕ್ಕೆ ಬರೋದಿಲ್ಲ. ಈಗ ಅವ್ರೇನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಾವು ತನಿಖೆ ಮಾಡ್ತೀವಿ.
ಓಕೆ.
ಅವರು ಅಕ್ಷಯ ಪಾರ್ಕಿಂದ ನಮ್ಮ ಮನೆಯವ್ರು ಆಟೋದಾಗ ಹತ್ತಿದ್ರಂತೆ ರೀ. ಹತ್ತಿದ ತಕ್ಷಣ ಅವರು ಇಲ್ಲರಿ ಸ್ವಲ್ಪ ಊಟ ಮಾಡ್ಬೇಕು, ಸ್ವಲ್ಪ ಫ್ರೆಶಪ್ ಆಗ್ಬೇಕು ಅಂತಂದ್ರಂತೆ, ಬಟ್ಟೆ ಚೇಂಜ್ ಮಾಡೋದೈತಿ ಅಂದ್ರಂತೆ. ಅದಕ್ಕೆ ನಮ್ಮ ಮನೆಯವ್ರು ಮನೆಗೆ ಕರ್ಕೊಂಡು ಬಂದಾರೆ ರೀ. ಕರ್ಕೊಂಬಂದ ತಕ್ಷಣ ಇಲ್ಲ ಸ್ವಲ್ಪ ಒಂದು ಬಾಡ್ಗೆ ಐತಿ ಹೋಗಿ ಬರ್ತೀನಿ ರೀ, ನೀವು ಅಲ್ಲಿ ಮಟ್ಟ ಊಟ ಅದು ಮಾಡಿ ಡ್ರೆಸ್ ಅದು ಚೇಂಜ್ ಮಾಡು ಅಂತ ಹೇಳ್ಯಾರಂತೆ ರೀ. ಹೋಗಿ ಬರೋದ್ರೊಳಗೆ ಅಂತಂದ್ರೆ ಅವ್ರು ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟಾರೆ ರೀ. ಡೋರ್ ಲಾಕ್ ಮಾಡ್ಕೊಂಡಾಗ ಅದು ಡೋರ್ ಫೋನ್ ಹಚ್ಚಿ ಹಚ್ಚಾರ, ಫೋನ್ ರಿಸೀವ್ ಮಾಡಿಲ್ಲ ರೀ. ಅವ್ರು ಏನು ಹೇಳಿದಾರೆ, ಮನ್ಯಾಗ ಮಕ್ಕೊಂಡಿರ್ಬೋದು ಬಿಡು ಅಂತ ತಿಳ್ಕೊಂಡಾರ ರೀ. ಆಮ್ಯಾಗ ಬಂದು ನಾಲ್ಕು ಗಂಟೆ ಸುಮಾರು ಬಂದು ಡೋರು ಇದು ಕೆ ಒಡೆದು ಬಡ್ದಾರ್ರಿ. ಇವ್ರು ಓಪನ್ನ ಮಾಡಿಲ್ಲ. ಅಲ್ಲಿ ಬಾಜು ಕಿಟಕಿ ಐತ್ರಿ, ಕಿಟಕಿಯಿಂದ ಕಿಟಕಿ ಐತಲ್ಲ, ಆ ಕಿಟಕಿ ಸ್ವಲ್ಪ ಸರಿಸಿ ನೋಡ್ಯಾರ್ರಿ. ಅಲ್ಲಿ ಒದ್ರ್ಯಾರ ಅವರು, ಅವಾಗ ಒಂದಿಲ್ಲ. ಸ್ವಲ್ಪ ಲೈಟ್ ಆಫ್ ಮಾಡಿ ಲೈಟ್ ಆನ್ ಮಾಡಿ ನೋಡ್ಯಾರ್ರಿ. ಅಲ್ಲಿ ಅದು ಜೇ ಹಿಂಗೆ ಕಂಬಕ್ಕೆ ನೇತು ಹಾಕೊಂಡಿದ್ದು ನೋಡಿ ಒಮ್ಮಕ್ಲೇನೆ ಹೆದರಿ ಸೀದಾ Gokul road police station complaint ಕೊಡಕ್ಕೆ ಹೋಗ್ಯಾರ.
ಯಜಮಾನ್ರ ಹೆಸ್ರೇನು ರೀ?
ಮಾರುತಿ ರೀ.
ಈಗ ಇವ್ರು ಏನು ನಿಮಗೆ ಪರಿಚಯ ಆಗಿತ್ತು?
ಹಾಂ, ಇಲ್ಲ ಸರ್, ಒಂದು ಅವರು ಆಟೋ ಹತ್ತಿದ ತಕ್ಷಣ ಏನು ಮಾಡಿಬಿಟ್ಟಾರ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ಬೋದು ಏನೋ, ನಾವು ಇದ್ದಿದ್ದಿಲ್ಲ ಮನೆಯೊಳಗೆ.
ಹಾಂ.
ಅವ್ರೇನೋ ರಿಕ್ವೆಸ್ಟ್ ಮಾಡ್ಕೊಂಡಾರೋ ಅಥವಾ ಏನು ಹೇಳ್ಕೊಂಡಾರೋ ಗೊತ್ತಿಲ್ಲ ನನ್ಗೆ. ಅವ್ರು ಇಲ್ಲಿ ಕರ್ಕೊಂಡು ಬಂದಾರ. ನಾನು ಮಾರ್ಕೆಟ್ಗೆ ಹೋದಾಗ ನಮ್ಮ ಮನೆಯವ್ರಿಗೆ ಎಲ್ಲದಿರಿ ಹೇಳ್ರಿ, ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬರ್ರಿ ಅಂತ ಹೇಳಿದಾಗ ಅವ್ರು ನಮಗೆ ಫೋನ್ ಅದ್ದ ಸೀದಾ ನಾ ಇಲ್ಲೇ ಬಂದೀನಿ ಸರ್.
ಬಂದಿದ್ರು ಇವರು.
ಅವರು ಅಕ್ಷಯ್ ಪಾರ್ಕಿಂದ ನಮ್ಮ ಮನೆಯವ್ರು ಆಟೋದಾಗ ಹತ್ತಿದ್ರಂತ್ರಿ. ಹತ್ತಿದ ತಕ್ಷಣ ಅವರು ಇಲ್ರಿ ಸ್ವಲ್ಪ ಊಟ ಮಾಡ್ಬೇಕು, ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು ಅಂತಂದ್ರಂತ, ಬಟ್ಟೆ ಚೇಂಜ್ ಮಾಡೋದೈತಿ ಅಂದ್ರಂತ. ಅದಕ್ಕೆ ನಮ್ಮ ಮನೆಯವ್ರು ಮನೆಗೆ ಕರ್ಕೊಂಡು ಬಂದಾರ್ರಿ. ಕರ್ಕೊಂಡು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.